ಅತ್ತೆ ಮಗಳ ಮದುವೆ ಆಗಿದೆ? ಆಯಮ್ಮನ ಮದುವೆ ಆಗಿದೆಯಾ? ಈಗ ಏನಾಗಿದೆ ಕೇಸು? ಸ್ವಂತ ಅತ್ತೆ ಮಗಳ?
ಹದಿನೈದು. ಏನ್ ಮಾಡ್ತೀಯ ಈಗ? ಇಲ್ಲ, ಏನು ಒಳ್ಳೇನಾ? ಹಾ? ನೋಡಕ್ಕೇನು ಒಳ್ಳೆ ತರ ಕಾಣ್ತಾ ಇಲ್ವಲ್ಲ?
ಎಲ್ಲ
ಈಗ ಇರ್ಲಿ, ಕಂಟಿನ್ಯೂ ಮಾಡ ಇನ್ನೊಂದು.
ಬರೀ ನಿನ್ಗಿರಿ ದೊಣ್ಣೆಲ್ಲಿ ಹೊಡೆಯೋದು ದಾದಾಗಿರಿ ಏನಿಲ್ಲ. ಡ್ರೈವರು ಯಾವರು? ಯಾರ್ದು ಮರ್ಡರ್ ಮಾಡಿದ್ದೀನೋ? ತಾಯಿ ಚಿಕ್ಕಮ್ಮ ತೋರಿಸಿಲ್ಲಲ್ಲ ಇದರಲ್ಲಿ.
ಎಲ್ಲಿದೆ ಸರ್? ಇಪ್ಪತ್ತೊಂದು ಏನು ಫೋರ್ ಟ್ವೆಂಟಿ ಕೇಸ? ಏನಾಯ್ತು ಅದು ಕೇಸು?
ಸಾಯಂಕಾಲ
ಬಂದಿಲ್ಲ. ಅದಾದ್ಮೇಲೆ ಮತ್ತೆ ತಿರ್ಗಾ ಆಗವ?
ಸಾಯಂಕಾಲ ಸ್ವೀಪರ್ ಕೆಲಸ ಮಾಡ್ತಾರೆ.
ಅದು ತಿರ್ಗಾ ಇದೊಂದಾದ್ಮೇಲೆ ಮತ್ತೆ ಕೇಸ್ ಆಗಿದಾವೇನೋ?
ಯಾವ್ದಾಯ್ತಲ್ಲೇ
ಇದೊಂದೇ ಕೇಸ?
ಚೈನ್ ಕಿತ್ಕೊಂಡು ಹೋಗುವಂಥದ್ದು, ದರೋಡೆ ಮಾಡುವಂಥದ್ದು, ಕೆಲವು ಡ್ರೈವರ್ಸು, ಆಟೋ ಡ್ರೈವರ್ಸು, ಚಿಕನ್ ಅಂಗಡಿ, ಮಟನ್ ಅಂಗಡಿ ಅಂತವರು ಜನರ ಜೊತೆಗೆ ಸೌಜನ್ಯಯುತವಾಗಿ ನಡ್ಕೊಳ್ಳದೆ ಗಲಾಟೆ ಮಾಡಿಕೊಂಡು ಪ್ರಕರಣ ದಾಖಲಿಸ್ಕೊಂಡಿರುವಂಥದ್ದು. ಲಕ್ಷಾಂತರ ಜನರ ಮಧ್ಯೆ ನೀವು ರೌಡಿ ಶೀಟಲ್ಲಿ ಇದ್ದೀರಿ ಅಂತಂದ್ರೆ ನೀವು ಅರ್ಥ ಮಾಡ್ಕೋಬೇಕು ನೀವು. ಈಗ ನಮ್ಮ ಇಲಾಖೆ, ನಮ್ಮ ಎಸ್ ಪಿ ಸಾಹೇಬರು ಒಂದು ಅವಕಾಶ ಕೊಡಿ, ಆಕಸ್ಮಿಕ ಆಗಿ ಅಂತ ಹೇಳಿದ್ದಾರೆ. ಅದನ್ನ ರೆಕಾರ್ಡ್ಸ್ ನೋಡ್ತೀವಿ. ಯಾರಿಗೆ ವಯಸ್ಸಾಗಿದೆ, ಯಾರು ಸಣ್ಣ ಪುಟ್ಟ ಆಕಸ್ಮಿಕವಾಗಿ ತಪ್ಪು ಮಾಡಿದ್ದಾರೆ, ಅವರಿಗೆ ಒಂದು ಅವಕಾಶ ಕೊಟ್ಟು ರೌಡಿ ಹಾವಳಿಯಿಂದ ಮುಕ್ತಾಯ ಮಾಡ್ತೇವೆ. ಉಳಿದವರಿಗೆ ಆರು ತಿಂಗಳು ನಾವು ನಿಮ್ಮ ಪರಿವರ್ತನೆಯನ್ನ, ನಿಮ್ಮ ನಡವಳಿಕೆಯನ್ನ, ನೀವು ಮಾಡುವಂತ ಕೆಲಸವನ್ನು ನಿಗಾಯಿಸಿ. ನೀವು ಅನ್ಕೋತೀರಿ ನಮ್ಮನ್ನ ಯಾರು ಗಮನ ಇಡ್ತಾ ಇಲ್ಲ, ಏನ್ ಮಾಡ್ತಿರ್ತಾರೆ. ನಮ್ಮ ಸಿಬ್ಬಂದಿ ನಿಮ್ಮ ಮನೆ ಹತ್ರ ಬರ್ತಾರೆ, ನೀವು ಆ ಮನೆಯಲ್ಲಿ ವಾಸ ಇದ್ದೀರಾ, ವಾಸ ಇಲ್ಲ. ಕಳ್ತನ ಮಾಡೋರ್ನ, ಚೈನ್ ಸ್ನಾಚಿಂಗ್ ಅವ್ರನ್ನ ನಾವು ಪ್ರತಿ ಅಮಾವಾಸ್ಯೆ ಪ್ರತಿಯೊಂದಕ್ಕೂ ಫ್ರೀಕ್ವೆಂಟ್ ಆಗಿ ನಮ್ಮಲ್ಲಿ ಬರ್ತಿರ್ತಾರೆ. ಅಕ್ಕಪಕ್ಕದವ್ರನ್ನ ವಿಚಾರಿಸ್ತಾರೆ, ಇವನು ಹೆಂಗಿದ್ದಾನೆ, ಏನಿದ್ದಾನೆ.